Pigeon Pulse ಅಂತ ಒಂದು ಯೂಟ್ಯೂಬ್ ಚಾನೆಲ್, ಇದೊಂದು ಚಾನೆಲ್ ಅವರು ನೋಡಿ ಈಗ ನಮ್ಮ K G P F ನ ಒಂದು ಪ್ರೋಗ್ರಾಮ್ ನ ಲೈವ್ ಆಗಿ ಬಿಟ್ಟಿದ್ದಾರೆ. ಈಗ ನಮ್ಮ K G P F ನ ಅಧ್ಯಕ್ಷರಾದಂತ ನಮ್ಮ ಪ್ರದೀಪ್ ಅವ್ರಿಗೆ ನಮ್ಮ ಕಡೆಯಿಂದ ಒಂದೆರಡು ಕ್ವಶನ್ ಕೇಳ್ತೀವಿ. ಪ್ರದೀಪ್ ಅವರೇ ನಮಸ್ಕಾರ.
ನಮಸ್ತೆ ಸರ್.
ಸರ್, ನೀವೀಗ ಇದು K G P F tournament ಮಾಡ್ತಾ ಇದ್ದೀರಾ, ಇದು ಎಷ್ಟನೇ ವರ್ಷದ ಬಹುಮಾನ ವಿತರಣೆ ಕಾರ್ಯಕ್ರಮ ಸರ್ ಇದು?
ಸರ್, ಇದು ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಶುರು ಮಾಡಿದ್ದು.
ಹಾ
ಮೊದಲು ಇದೇ ಜಾಗದಲ್ಲಿ ಫಸ್ಟು Kanakapura ಲೋಕಲ್ ಟೂರ್ನಮೆಂಟ್ ಮೂವತ್ತೆರಡು ಜನದ್ ಮಾಡಿದ್ದೆ.
ಹಾ
ಆಮೇಲೆ ಪಿಜನ್ ಶೋ ಮಾಡಿದ್ದೆ, ಎಕ್ಸಿಬಿಷನ್ ಮಾಡಿದ್ದೆ.
ಹಾ ಹ್ಮ್
ಆಮೇಲೆ ಕಾರಣಾಂತರಗಳಿಂದ ನಾವು ಫಂಕ್ಷನ್ ಮಾಡುವಾಗ ಅದೆಲ್ಲ ಮಾಡಿದ್ರೆ ಟೈಮ್ ಕೋಪ್ ಅಪ್ ಆಗಲ್ಲ ಅಂದ್ಬಿಟ್ಟು ಮಾಡಿ ಮಾಡೋಕ್ಕಾಗಿಲ್ಲ.
ಹಾ
ಅದರಿಂದ ನೆಕ್ಸ್ಟ್ ವರ್ಷದಿಂದ ಕೋವಿಡ್ ಟೈಮಿಂದನೂ ನಾನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದೆ.
ಸರ್, ಈ ವರ್ಷ ಇದೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೊಂದು ಟೂರ್ನಿಮೆಂಟ್ ಅಲ್ಲಿ ಮೊದಲನೇ ಪ್ರೈಸ್ ಅಂತ ಏನ್ ಕೊಟ್ರಿ ನೀವು?
ಸರ್, ಈಗ ಈ ವರ್ಷ ಸುಮಾರು all over state K T T P S A R Karnataka seasonal aerial routine tumbler pigeon ಇದನ್ನ ಆಲ್ ಓವರ್ ಕರ್ನಾಟಕ ವಿಭಾಗದ್ದು ಮಾ ಐವತ್ಮೂರು ಜನ ಸೇರಿದ್ರು. ಇದಕ್ಕೆ ಹನ್ನೆರಡು ಗಂಟೆ ಐದು ನಿಮಿಷ ಅಕ್ಕಿ ಆಡಿಸಿ ಅಮರ್ನಾಥ್ ಅವ್ರು ಫಸ್ಟ್ ಪ್ಲೇಸ್ ತೆಗೆದಿದ್ದಾರೆ. ಇದೇ ರೀತಿ ಹದಿನೈದು ಪ್ಲೇಸ್ಮೆಂಟ್ಗಳು ಕೊಟ್ಟಿದ್ದೀನಿ ಸರ್, ವಿತ್ ಕ್ಯಾಶ್ ಅಮೌಂಟ್.
ನೋಡಿ ಸ್ನೇಹಿತರೆ, ಈಗ ಎಂಟು ವರ್ಷದ ಬಹುಮಾನ ವಿತರಣೆ ಕಾರ್ಯಕ್ರಮ ಅಂತೆ. ಫಸ್ಟ್ ಮೂವತ್ತೆರಡು ಇಲ್ಲ ಮೂವತ್ತಾರು ಜನಕ್ಕೂ ಸೇರ್ಸಿದ್ರಂತೆ. ಈ ವರ್ಷ ನಾನು ಕೇಳ್ಪಟ್ಟಂಗೆ ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಆರ್ನೂರು ಎಂಟ್ರೀಸ್ ಆಗಿದ್ದಾರೆ ಇವ್ರ ಟೂರ್ನಿಮೆಂಟಿಗೆ. ಬಹಳ ದೊಡ್ಡ ವಿಷಯ ಇದು. ಇಷ್ಟು ದೊಡ್ಡ ಮಟ್ಟಕ್ಕೆ ಯಾವ ಟೂರ್ನಿಮೆಂಟ್ ಎಂಟ್ರಿಗಳಾಗಿಲ್ಲ ಅಂತ ನನ್ನ ಪ್ರಕಾರ ನಾನು ಅನ್ಕೋತೀನಿ. ಯಾಕಂತ ಹೇಳಿದ್ರೆ ಈಗ ಆಲ್ ಓವರ್ ಕರ್ನಾಟಕದಲ್ಲಿ ಪ್ರತಿ ಒಂದು ಊರಿಗೂ ಸಹ ಚಾನ್ಸ್ ಕೊಟ್ರು. ಅದರಲ್ಲೂ ಒಂದು ಹಲವಾರು ಗ್ರೂಪ್ಗಳು, ಎ ಗ್ರೂಪ್ ಬಿ ಗ್ರೂಪ್ ಅಂತ ಎಲ್ಲ ಇಟ್ಟು ನಡೆಸಿ ರೆಫ್ರಿಗಳನ್ನೆಲ್ಲ ಅರೇಂಜ್ ಮಾಡಿ. ಸರ್, ನಿಮ್ಗೆ ಈಗ Kanakapura ದಲ್ಲಿ ಇತ್ತು, ನೀವು ಕರ್ನಾಟಕ ಇದ್ದಾದ್ಯಂತ ಎಲ್ಲ ನೀವು ಈ ತರ ಚಾನ್ಸ್ ಕೊಡ್ಬೇಕು, ಈ ತರ ಟೂರ್ನಿಮೆಂಟ್ ನಡೆಸ್ಬೇಕು ಅಂತ ನಿಮ್ಗೆ ಏನಕ್ಕೆ ಅನ್ಸಿದ್ದು?
ಅನ್ಸಿದ್ದು ಅಂದ್ರೆ ನಮ್ಗೆ ಮಲ್ಲೇಶ್ವರಂ ಸೀನಣ್ಣನವರು, ನಮ್ ನಾಗರಬಾವಿ ಪ್ರಕಾಶ್ ಅಣ್ಣವರು, ನಮ್ಮ ಮಕ್ಸೂದು ನಮ್ಮ ಮಕ್ಸೂದ್ ಏನ್ ಹೇಳ್ತಿದ್ರು ಅಂದ್ರೆ ಕರೆಕ್ಟಾಗಿ ಮಾಡು ಮಗ, ನಿನ್ ಕೈಲಾದ್ರೆ ಮಾಡು ಅನ್ನೋರು.
ಹ್ಮ್ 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 ಹ್ಮ್
ಇವರು ಸೀನಣ್ಣ ಮತ್ತೆ ನಾಗರಬಾವಿ ಪ್ರಕಾಶ್ ಅಣ್ಣ ಮತ್ತೆ ಗದಗ ಹುಸೇನಣ್ಣ, ಲಾಯರ್ ನಾಗರಾಜ್ ಅವರು, ಇವ್ರ ಐದರ ಐದ್ ಜನನೇ ನಮ್ ಸ್ಫೂರ್ತಿ ಸರ್.
ಹ್ಮ್ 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 ಹ್ಮ್
ನಾನು ಫಸ್ಟು ಮಾಡಾದ್ಮೇಲೆ ಅರ್ಧ ಕರ್ನಾಟಕ ಮಾಡಿದೆ, ಒಂಬತ್ತು ಡಿಸ್ಟಿಕ್ದು.
ಹ್ಮ್.
ಅದಾದ್ಮೇಲೆ ನಾರ್ತ್ ಕರ್ನಾಟಕ, ಸೌತ್ ಕರ್ನಾಟಕ ಎರಡೂ ಮಾಡಿದೆ. ಈ ವರ್ಷದಿಂದ ಆಲ್ ಓವರ್ ಸ್ಟೇಟ್ ಮಾಡಿದ್ದೀನಿ. ಆಲ್ ಓವರ್ ಸ್ಟೇಟ್ ಅಂದ್ರೆ ಕೆ ಜಿ ಪಿ ಎಫ್ನ ಗ್ರೂಪ್ ಎ ಒಂಬತ್ತು ಡಿಸ್ಟಿಕ್ದು ಎರಡು group, Parvathipuram Shivanna B group ಅವ್ರ ಜ್ಞಾಪಕಾರ್ಥವಾಗಿ ಮಾಡಿರೋದು, ಆನೇಕಲ್ ಸೋಮಣ್ಣನವ್ರದ್ದು ಒಂಬತ್ತು ಡಿಸ್ಟಿಕ್ ಸೌತ್ ಡಿಸ್ಟಿಕ್ಗಳು, ಮೈಸೂರಿಂದ ಹಿಡಿದು ಕೋಲಾರವರೆಗೂ, ಚಾಮರಾಜನಗರವರೆಗೂ ಇವ್ರದ್ದು ಅರವತ್ಮೂರು ಜನ ಎಲ್ಲ ಸೇರಿದ್ರು. ಇವ್ರದ್ದು ಎರಡು group. R T T P S R ಅಂದ್ರೆ ಒಂದು ಗ್ರೂಪ್ನಲ್ಲಿ ಒಂದು ದಾವಡಿಗೆ ಎರಡು ಚಾನ್ಸ್ ಬಿಡೋ ಅವಕಾಶ ಇರುತ್ತೆ. ಅದರಲ್ಲಿ ತೊಂಬತ್ತು ದಾವಡಿಗಳಿತ್ತು, ತೊಂಬತ್ತು ದಾವಡಿಗಳು ಅಕ್ಕಿ ಬಿಟ್ರು. R T T P S R ಅಂದ್ರೆ ಇದು ಜನರಲ್ ಆಗಿ ಈಗ ತಾವರೆಕೆರೆಯಿಂದ ಹಿಡಿದು ರಾಮನಗರ ಡಿಸ್ಟಿಕ್ ಮಾತ್ರ ಕೊಟ್ಟಿದ್ದೆ, ಮದ್ದೂರು ಕೊಟ್ಟಿದ್ದು. ಇದಾದ್ಮೇಲೆ ಆಲ್ ಓವರ್ ಸ್ಟೇಟ್ ಮಾಡಿದ್ದೀವಿ ಸ್ಪೆಷಲ್. ಎಲ್ಲಾ ಡಿಸ್ಟಿಕ್ನಲ್ಲೂ ಅಕ್ಕಿ ಬಿಟ್ರು. ಎಲ್ಲಾ ಡಿಸ್ಟಿಕ್ನಲ್ಲೂ ಸೇರಿಸಿ ಅವರು ಯಾವ ರೀತಿ ಅಕ್ಕಿ ಬಿಟ್ಟಿದ್ದಾರೆ, ಅವ್ರದ್ದು ಎಷ್ಟು ಟೈಮಿಂಗ್ಸ್ ಇದೆ ಅದೆಲ್ಲ ಲೆಕ್ಕಾಚಾರ ಹಾಕಿ ಡಿಸ್ಟಿಕ್ ವೈಸು ಕೊಟ್ಟಿದ್ದೀವಿ, ಸ್ಟೇಟ್ ವೈಸು ಕೊಟ್ಟಿದ್ದೀವಿ. ಆಮೇಲೆ ಬ್ಯಾಂಗ್ಳೂರ್ ಸ್ಪೆಷಲ್ ಒಂದು ಮಾಡ್ದೋ. ಬ್ಯಾಂಗ್ಳೂರ್ ಸ್ಪೆಷಲ್ಲಿ ಇಡೀ ಕರ್ನಾಟಕ ರೆಕಾರ್ಡ್ ಏನಿದೆ, ಟೂರ್ನಮೆಂಟ್ಗಳ ರೆಕಾರ್ಡು ಹದಿಮೂರು ಗಂಟೆ ಮೂವತ್ತೊಂದು ನಿಮಿಷ ಕ ಅಕ್ಕಿ ಆರಿಸಿ ವಾಸಪ್ಪ ದಾವಡಿ ಅವರು, ಪೈಪ್ಲೈನ್ ಬಾಬಣ್ಣ ಅವ್ರದ್ದು ಅಕ್ಕಿ, ಅಮರ್ನಾಥ್ ಅವರು, ಉದಯ್ ಅವರು, ಇವರ ಬಳಗ ಎಲ್ಲ ಸೇರಿ ಒಳ್ಳೆ ಅಕ್ಕಿ ಬಿಟ್ರು. ರೇಗ್ದಾರ್ ಜುಟ್ಟಿ ಅಕ್ಕಿ ಆಡ್ತು ಹದಿಮೂರು ಗಂಟೆ ಮೂವತ್ತೊಂದು ನಿಮಿಷ. ಇವತ್ತು ನನ್ನ ಟೂರ್ನಮೆಂಟ್ಗೆ ನಾನು ಸುಮಾರು ವರ್ಷದಿಂದ ಅಕ್ಕಿ ಅಕ್ಕಿ ಬಿಡಿಸ್ತಾ ಇದ್ದೀನಿ. ಈ ಟೈಮಿಂಗು ಮುಂದೆ ಎಲ್ಲ ಒಳ್ಳೆ ಅಕ್ಕಿ ಆಡಿ ಈ ಟೈಮಿಂಗು ಮುರಿಲಿ ಅಂತ ಕೇಳ್ಕೊಂತೀನಿ.
ನೋಡಿ ಸ್ನೇಹಿತರೆ, ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಈಗ ಟೂರ್ನಿಮೆಂಟ್ ಫೀಸ್ಗಳು ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಎಂಟು ಸಾವಿರ ಈ ತರ ಎಲ್ಲ ಇರೋ ಟೈಮಲ್ಲಿ ನಮ್ಮ ಪ್ರದೀಪ್ ಅವರು ಇವ್ರದ್ದು ಎಂಟ್ರಿ ಫೀಸು ಇದ್ದಿದ್ದೇ ಬರೀ ಐನೂರು ರೂಪಾಯಿದು, ಸಾವಿರ ರೂಪಾಯಿದು, ಹೈಯೆಸ್ಟ್ ಅಂದ್ರೆ ಬರೀ ಒಂದು ಮೂರುವರೆ ಸಾವಿರ ರೂಪಾಯಿ ಗ್ರೂಪ್ ಇತ್ತು ಸರ್ ಅಷ್ಟೇ. ಮತ್ತೆ ನೋಡಿ, ಇಲ್ಲ ವೇದಿಕೆ ಮೇಲೆ ಕೂತಿರುವಂತವ್ರು ಎಲ್ಲರೂ ಸಹ ಒಂದು ಆರ್ಗನೈಸರ್ಗಳೇ, ಪ್ರತಿಯೊಂದು ಟೂರ್ನಿಮೆಂಟಿನ ಆರ್ಗನೈಸರ್ಗಳು. ನೋಡಿ, ಸಂತೋಷ್ ಸಿಂಹ ಅವರು ಮಂಡ್ಯ ಮೈಸೂರು ಅಂತ ಜಿಲ್ಲಾ ಟೂರ್ನಿಮೆಂಟ್ ಸಹ ನಡೆಸಿದ್ದಾರೆ. ಅವರು ಸಹ ಬಹಳ ಅದ್ಭುತ ರೀತಿಯಲ್ಲಿ ಟೂರ್ನಿಮೆಂಟ್ ನ ಈಗ ಎರಡನೇ ವರ್ಷ ಅಲ್ಲ ಸರ್, ಈಗ ಈಗ ಮಾಡಿದ್ರೆ ಇಲ್ಲ ಒಂದ್ ಲಕ್ಷ ಬಹುಮಾನವನ್ನು ಮಡಗಿದ್ರು, ಅದು ಎರಡನೇ ವರ್ಷ.
ಲಕ್ಷದ ಎರಡನೇ ವರ್ಷ, ಒತ್ತು ಹತ್ತನೇ ವರ್ಷ ಹತ್ತನೇ ವರ್ಷ.
ಈಗ ಈಗ ಅವರು ಫಂಕ್ಷನ್ ಆದ್ರೆ ಈಗ ಹತ್ತನೇ ವರ್ಷದ ಫಂಕ್ಷನ್. ಸಂತೋಷ್ ಸಿಂಹ ಅವರು ಒಂದೆರಡು ಮಾತಾಡ್ಬೇಕು. ಮತ್ತೆ ಈ ಕಾರ್ಯಕ್ರಮ ನಡೆದಿದ್ದು ನೀವು ನೋಡಿದೀರಾ, ಈ ಕಾರ್ಯಕ್ರಮದ ಬಗ್ಗೆನೂ ಒಂದೆರಡು ಮಾತಾಡ್ಬೇಕು ಸರ್.
ನಮಸ್ಕಾರ, ನನ್ನ ಹೆಸರು ಸಂತೋಷ್ ಸಿಂಹ ಅಂತ, ಪಾಂಡವಪುರ, ಮಂಡ್ಯ ಜಿಲ್ಲೆ. ನಾವು ನಮ್ಮ ಪ್ರದೀಪ್ ಅವರು ಬಹಳ ದೋಸ್ತಿ. ನಮ್ಮ ಒಂದು ಒಡನಾಟ ಹೆಂಗಾಯ್ತು ಅಂದ್ರೆ, ನಮ್ಮ ಟೂರ್ನಮೆಂಟ್ಗೆ ಸಾವಿರ ರೂಪಾಯಿಗೆ ಲಕ್ಷ ಅಂತ ಟೂರ್ನಮೆಂಟ್ ಮಾಡಿದ್ವು. ಅದರಲ್ಲಿ ಇಬ್ರು ಎರಡು ಟೂರ್ನಮೆಂಟ್ಗೆ ಸೇರಿರ್ಲೇಬೇಕು. ಹಂಗಾಗಿ ನಾವು ಪ್ರದೀಪ್ ಅವರು ಡಿಸ್ಕಷನ್ ಮಾಡ್ದೋ, ಸರ್ ನಮ್ದು ಒಂದಕ್ಕೆ ಮಾಡೋದು ಕಷ್ಟ ಆಯ್ತದೆ, ಒಂದು ಇನ್ನು ಒಂದ್ ಸಾವಿರ ರೂಪಾಯಿ ಇರೋದ್ರಿಂದ ನೀವೊಂದು ಅದೇ ತರ ಆಗ್ಬಿಟ್ರೆ ಡಬಲ್ ಸೀಲ್ ಮಾಡ್ಕೊಂಡ್ರೆ ಇಬ್ರದು ಆಗ ಏನಾಯ್ತದೆ, ಜಾಸ್ತಿ ದುಡ್ಡಿರೋರು ದೊಡ್ಡ ಸೀಲು ಈ ತರ ಇರ್ತಾರೆ. ಈಗ ಬಡವ್ರುಗಳು ಹುಡು ದುಡ್ಡು ಕಟ್ಟಕ್ ಆಗಲ್ಲ ಅನ್ನುವಂಥವ್ರಿಗೆ ಆ ಎರಡು ಸೀಲ್ನ ಅಡ್ಜಸ್ಟ್ ಮಾಡ್ಕೊಂಡು ಎರಡ್ ಸಾವಿರ ರೂಪಾಯಿನಲ್ಲಿ ಮುಗ್ದೋಯ್ತದೆ ಮಾಡದ ಸರ್ ಅಂದ್ಬಿಟ್ಟು ನಾವಿಬ್ರು ಡಿಸ್ಕಷನ್ ಮಾಡ್ಕೊಂಡು ಮಾತಾಡ್ದೋ. ಹಂಗ್ ಮಾಡಿದ್ದೇನಾಯ್ತು ಅಂದ್ರೆ ಒಂದ್ ದೊಡ್ಡ ಮಟ್ಟಕ್ಕೆ ಒಂದು ಸುನಾಮಿ ಅಲೆ ಏಳ್ಸಿದ್ರು ನಮ್ಮ ಪ್ರದೀಪ್ ಅವರು.
ಬೋನಣ
ಅದು ಹೇಳಕ್ಕೆ ಅಸಾಧ್ಯ, ಆ ತರ ಒಂದು ರೆಕಾರ್ಡ್ ಮಾಡೋರೆ.
ವಿತಿನ್ ಹದಿನೈದು ಇವ್ರದ್ದು ಇನ್ನೂರ ನಲ್ವತ್ತು ಸೀಲು ಕಂಪ್ಲೀಟ್ ಆಗೋಯ್ತು.
ಇದಾಗಿದ್ದು. ನಾವಿಬ್ರು ಮಾತಾಡ್ಕೊಂಡಿದ್ದು, ನಾವು ಸುಮ್ನೆ ಕ್ಯಾಶುವಲ್ ಆಗಿ ಮಾತಾಡ್ಕೊಂಡು, ಬಟ್ ಆದ್ರೆ ಒಂದ್ ಒಳ್ಳೆ ಟೂರ್ನಮೆಂಟ್ ನ ಮಾಡಿದ್ರು.
ಆಯ್ತು, ಹದಿನೈದು ದಿನದಲ್ಲಿ ಆಯ್ತು
ಎರಡು ಇಬ್ರಿಗೂ ಅದು ನಮ್ಗೂ ಜಾಸ್ತಿ ಇದ್ರು, ಇವ್ರಿಗೂ ಜಾಸ್ತಿ ಜನ ಸೇರ್ಕೊಂಡ್ರು.
ಸರ್. ಈ ರೀತಿ
ಹಂಗಾಗಿ ಆಮೇಲೆ ಏನು ಅಂದ್ರೆ, ಈಗ ಎಲ್ಲೋ ಒಂದ್ ಕಡೆ ಒಬ್ಬ ರೆಫ್ರಿ ಏನೋ ಮೋಸ ಮಾಡ್ತಾರೆ, ಆ ತರ ಏನೂ ಆಗ್ಲಿಲ್ಲ. ಎಲ್ಲುವೇ ಟೂರ್ನಮೆಂಟ್ ಅಲ್ಲಿ ಒಂದು ಚೂರು ಕೂಡ ರೆಫ್ರಿಗಳಿಂದಾಗ್ಲಿ ಇನ್ನೊಬ್ಬರಿಂದಾಗ್ಲಿ ಒಂದ್ ತೊಂದರೆ ಇಲ್ದಂಗೆ ಟೂರ್ನಮೆಂಟ್ ನಡೆಯೋದಕ್ಕೆ ನಮ್ಮ ಪ್ರದೀಪ್ ಅವರು ಬಹಳ ಸಹಕಾರ ಒಳ್ಳೇದು.
ನಮ್ಮ ನಾವು ನಾವು ಒಂದ್ ಕಡೆ ಕುತ್ಕೊಂಡಿದ್ದೋ, ಇವ್ರ ಪಾಪ ಓಡಾಡಿ ಕಾಲ್ಗೆಲ್ಲ ಮುರ್ಕೊಂಡಿದ್ದಾರೆ ನಮ್ಮಿಂದ, ಬಿದ್ದಿ ಏಟ್ ಮಾಡ್ಕೊಂಡಿದ್ದಾರೆ.
ಆದ್ರೆ
ನಮ್ ರೆಫ್ರಿ ಕಳಿಸುವಾಗನೇ ಬಿದ್ರು ಪಾಪ.
ಇಬ್ರುವೆ ನಾವ್ ಎರಡ್ ಸೀಲ್ಗಳು ಇರ್ತಿದ್ದೋ, ನಾವ್ ಕವರ್ ಮಾಡ್ಕೊತ.
ಈಗ ಸರ್ ಎರಡು ಸೀಲು ಯಾಕೆ ಮಾಡ್ಬೇಕು ಅಂತ ಹೇಳ್ತೀನಿ ಕೇಳಿ. ಟೂರ್ನಮೆಂಟ್ ಅಲ್ಲಿ ಇರೋರು ಎರಡು ಸೀಲ್ ಯಾಕೆ ಮಾಡ್ಬೇಕು ಅಂತ, ಅಕ್ಕಿ ದಸ್ತಾ ಮಾಡ್ತೀವಿ, ಅಕ್ಕಿ ಮನೆ ಮೇಲೆ ಬರೋದಕ್ಕೆ ಇನ್ವಿಜಿಲೇಷನ್ಗೆ ಒಂದ್ ಎರಡು ಸೀಲ್ ರೆಫ್ರಿ ಇದ್ರೆ ಮನೆ ಕಾಯೋನೊಬ್ಬ, ಈಚೆ ಕಡೆ ಅಕ್ಕಿ ಬಿಡ್ಸೋನೊಬ್ಬ ಇರ್ತಾನೆ. ಎರಡು ಸೀಲ್ ಇದ್ರೆ ಅಕ್ಕಿ ಏನಾರು ದೂರದಲ್ಲಿ ಪ್ರಾಬ್ಲಮ್ ಕಾಣ್ತೈತೆ, ಏನಾರು ಡೌಟ್ ಇರ್ತೈತೆ ಅಂದ್ರೆ ಒಬ್ಬ ಹೋಗ್ಬೋದು, ಇವ್ರ ಮನೆ ತಾವ್ ಇರ್ಬೋದು. ಎರಡು ಸೀಲ್ ಇದ್ರೆ ಎರಡು ಟೂರ್ನಮೆಂಟ್ ಅಲ್ಲಿ ಗೆದ್ದಿರೋರು ಅಕ್ಕಿ ಬಿಟ್ಟಿರೋರು ಇನ್ವಿಜೇಷನ್ ಇನ್ವಿಜಿಲೇಷನ್ಗೆ ಇರ್ತಾರೆ. ಏನೇ ಒಂದು ತೊಂದರೆ ಆಗದೆ ಇರೋ ರೀತಿ ಟೂರ್ನಮೆಂಟ್ ನಡೆಯುತ್ತೆ. ಅಕ್ಕಿ ಬಿಟ್ಟಿರೋರು ಡೌಟ್ ಬೀಳಲ್ಲ. ಈಗ ಒಂದು ಸೀಲ್ ಬಿಟ್ರೆ ಅಕ್ಕಿ ಬಿಟ್ಟಿರೋರು ಬೇರೆ ಬೇರೆ ಕಡೆ ನಾಲ್ಕಾರು ದಿಕ್ಕಲ್ಲಿ ಅಕ್ಕಿ ಕಾಯ್ಕೊಂಡಿರ್ತಾರೆ. ರೆಫ್ರಿಗೂ ತೊಂದರೆ ಕೊಡ್ತಾರೆ, ಟೂರ್ನಮೆಂಟ್ ಆರ್ಗನೈಸರ್ಸ್ಗೂ ತೊಂದರೆ ಕೊಡ್ತಾರೆ. ಸಿಂಗಲ್ ಟೂರ್ನಮೆಂಟ್ನ ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೇದು. ಅಂದ್ರೆ ನೀವು ನಿಮ್ಮೂರು ಲೋಕಲ್ ಅಲ್ಲಿ ಮಾಡ್ಕೊಂಡ್ರೆ ಸಿಂಗಲ್ ಟೂರ್ನಮೆಂಟ್ ಮಾಡ್ಕೊಬೋದು. ಈ ಡಿಸ್ಟೆಂಟ್ ಟೂರ್ನಮೆಂಟ್ಗಳು ಮಾಡುವಾಗ ಯಾವುದೇ ಕಾರಣಕ್ಕೂ ಸಿಂಗಲ್ಸ್ ಕೊಡೋದಕ್ಕೆ ಕಷ್ಟ. ಅದ್ರ ಮೇಲೆ ರೆಫ್ರಿ ಮೇಲೆ ತುಂಬಾ ನಂಬಿಕೆ ಇರಬೇಕು, ಇಲ್ಲ ನಾವೇ ಖುದ್ದಾಗಿ ಹೋಗಿ ನಿಂತ್ಕೊಂಡಿರ್ಬೇಕು, ಅದು ಪ್ರಾಬ್ಲಮ್ ಆಗುತ್ತೆ ಅಂತ. ಅದಕ್ಕೇನೆ ನಮ್ ಡಬಲ್ ಸೀಲ್ ಇದ್ರೆ ಮಾತ್ರ. ಇದೇ ರೀತಿ ಸುಮಾರು ಇನ್ನೂರ ಎಂಟು ಜನ ಓವರ್ ಆಲ್ ಆಲ್ ಓವರ್ ಕರ್ನಾಟಕದಲ್ಲಿ ಗದಗಿಂದ ಹಿಡಿದು ಚಾಮರಾಜನಗರವರೆಗೂ ಎಲ್ಲಾ ಡಿಸ್ಟಿಕ್ ಅಲ್ಲೂ ಟೂರ್ನಮೆಂಟ್ ಆರ್ಗನೈಸರ್ಸ್ ಇದ್ದಾರೆ. ಎಲ್ಲಾರ್ಗು ಒಂದು ಕರ್ನಾಟಕ ಟೂರ್ನಮೆಂಟ್ ಆರ್ಗನೈಸರ್ಸ್ ಗ್ರೂಪ್ ಅಂತ ಮಾಡ್ಕೊಂಡಿದೀವಿ. ಈಗ ಏನೇ ಒಂದು ರೂಲ್ಸ್ಗಳಿರ್ಬೋದು, ಯಾವುದೇ ಒಂದು ತೊಂದರೆಗಳಿರ್ಬೋದು, ಆ ಗ್ರೂಪ್ನಲ್ಲಿ ನಾವು ಇದು ಮಾಡ್ಕೊಂತೀವಿ, ಚರ್ಚೆ ಮಾಡ್ಕೊಂತೀವಿ. ಈಗ ಫಂಕ್ಷನ್ ಮಾಡಬೇಕು ನೆಕ್ಸ್ಟ್, ಎಲ್ಲ ಫಂಕ್ಷನ್ ಟೈಮ್ಗಳು ಆ ಗ್ರೂಪ್ಗಳಲ್ಲಿ ಎಲ್ಲ ಡೇಟ್ ಹಾಕ್ತಾರೆ. ಅದೇ ಕ್ಲಾಶ್ ಆಗದೆ ಇವತ್ತು ನೋಡಿ, ನಂದು ಒಂಬತ್ತನೇ ತಾರೀಕು ಸುಮಾರು ಟೂರ್ನಮೆಂಟ್ ಇತ್ತು. ಇವತ್ತು ನಾವು ಹಾಕಿರೋದ್ರಿಂದ ನಮ್ಮ ಮರ್ಯಾದೆಗೆ ಯಾರೂ ಟೂರ್ನಮೆಂಟ್ ಫಂಕ್ಷನ್ ಮಾಡಿಲ್ಲ ಇಡೀ ಕರ್ನಾಟಕದಲ್ಲಿ, ನಂದೊಂದೇ ಇರೋದು. ಹಂಗೆ ಈಗ ಯಾರು ನೆಕ್ಸ್ಟ್ ಟೂರ್ನಮೆಂಟ್ ಏನಾದರೂ ಫಂಕ್ಷನ್ ಮಾಡಬೇಕಾದ್ರೆ ಕ್ಲಾಶ್ ಆಗೋದು ಬೇಡ, ಜನ ಡಿಸ್ಪರ್ಸ್ ಆಗಿ ಹೋಗ್ತಾರೆ. ಅದರಿಂದ ನಾನೇನು ಹೇಳ್ತೀನಿ, ಡೇಟ್ನ ಮೊದಲೇ ಪ್ರಿಂಟ್ ಮಾಡಿಸ್ಬಿಡಿ ಒಂದು ತಿಂಗಳು ಮುಂಚೆ. ಅವಾಗ ಕ್ಲೀನಾಗಿ ಟೂರ್ನಮೆಂಟ್ನ ಮಾಡ್ಬೋದು, ನೀವು ಎಲ್ಲಾನು ಸೇರಿಸ್ಬೋದು. Thank you.
ನೋಡಿ, ಈಗ ನಮ್ಮ ಟೂರ್ನಿಮೆಂಟ್ ಫಂಕ್ಷನ್ ಹೆಂಗಂತ ಹೇಳಿದ್ರೆ ಫ್ಯಾಮಿಲಿ ಫಂಕ್ಷನ್ ತರ. ಈಗ ಒಬ್ರು ಇಟ್ಕೊಂಡಿದಾರೆ ಅಂತ ಹೇಳಿದ್ರೆ ಆ ಡೇಟಿಗೆ ಇನ್ನೊಬ್ರು ಇಟ್ಕೊಳ್ಳಲ್ಲ. ಹಾಗಾಗಿ ನೋಡಿ, ಈಗ ಹಲವಾರು ವಿಭ- ವಿಭಾಗದ ಅಧ್ಯಕ್ಷರು, ಟೂರ್ನಿಮೆಂಟಿನ ಆರ್ಗನೈಸರ್ಗಳು, ಮತ್ತೆ ನೋಡಿ ಈಗ ಪ್ರತಿಯೊಂದು ಊರಲ್ಲಿ ಒಂದು ಟೂರ್ನಿಮೆಂಟ್ ನಡಿಬೇಕಂತ ಹೇಳಿದ್ರೆ ಒಂದು ಆರ್ಗನೈಸರ್ ಅಂತ ಇರ್ಬೇಕು. ಎರಡನೇದಾಗಿ ಒಂದು ಟೂರ್ನಿಮೆಂಟ್ ನಡ್ಸೋಕ್ಕೆ ಒಂದು ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ, ಒಂದು ಮುಖ್ಯವಾದ ಬೆನ್ನೆಲುಬಾಗಿ ನಿಲ್ಲದೆ ರೆಫ್ರಿ. ರೆಫ್ರಿ ತೀರ್ಮಾನನೇ ಅಂತಿಮ ತೀರ್ಮಾನ. ರೆಫ್ರಿ ತೀರ್ಮಾನ ನಾವು ದೇವ್ರ ತೀರ್ಮಾನ ಅಂತ ಹೇಳ್ಬಿಟ್ಟು ನಾವು ನಿರ್ಧರಿಸಿರೋದು. ರೆಫ್ರಿ ಏನ್ ಹೇಳ್ತಾರೆ ನಾವು ಅದಕ್ಕೆ ತಲೆಬಾಗ. ಟೂರ್ನಿಮೆಂಟ್ ಆರ್ಗನೈಸರ್ ಸಹ ಅಷ್ಟೇನೆ, ರೆಫ್ರಿ ಏನ್ ಹೇಳ್ತಾರೆ, ಏನ್ ನೋಡ್ತಾರೆ, ಅದನ್ನೇ ನಾವು ಅಂತಿಮ ತೀರ್ಮಾನ ಅಂತ ಮಾಡೋದು.
ಸರ್, ಇದು ನಾನು ನಂದು ಬೇಸಿಕಲಿ ನನ್ನ ಹೆಸರು ಪ್ರದೀಪ್ ಅಂತ ಸರ್. ನಾವು Kanakapura ದವರು. ನಾನು ಆಪ್ಟೋಮೆಟ್ರಿಸ್ಟ್, ನಂದು ಆಪ್ಟಿಕಲ್ಸ್ ಇದೆ, ಸುದೀಪ್ ಆಪ್ಟಿಕಲ್ಸ್ ಅಂತ. ನಾನು ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರೆ ಎಂಟು ಗಂಟೆ ರಾತ್ರಿ ಗಂಟೆ ಆಪ್ಟಿಕಲ್ಸಿಂದ ಈಚೆ ಬರಲ್ಲ. ನಾನು ಅಂಗಡಿ ಕೆಲಸನೂ ಮಾಡ್ಕೊಂಡು ಯೂಟ್ಯೂಬಿಂಗು ಮಾಡ್ತೀನಿ. ನಮ್ಮದು K G P F trust pigeon tournament YouTube ಇದೆ. ಎಲ್ಲಾರು ಯಾರ್ಯಾರು ಅಕ್ಕಿ ಬಿಟ್ಟಿರ್ತಾರೆ ಅವ್ರದ್ದೆಲ್ಲರೂ ನೋಡ್ಬಿಟ್ಟು ಗುರುತಿಸಿ ಯೂಟ್ಯೂಬು ಮಾಡ್ತೀನಿ. ಅದರಲ್ಲೂ ಮೂರುವರೆ ನಾಲ್ಕು ಸಾವಿರ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ಅದಾದಮೇಲೆ ಆರ್ಗನೈಸ್ ಮಾಡ್ತೀವಲ್ಲ, ಇದೆಲ್ಲನೂ ಒಂದು ರೂಟ್ ಲೆವೆಲಿಂದನೂ ಮಾಡ್ಕೊಂಡು ಬರ್ಬೇಕಾಗತ್ತೆ.
ಸೇನ್ ಬೈ
ಪ್ರೊಸೆಸ್ ಇರುತ್ತೆ ಅದಕ್ಕೆ, ಪ್ರಾಸೆಸ್ ಇರುತ್ತೆ ಅದಕ್ಕೆ. ಈಗ ನಾನು ಮುಖ್ಯವಾಗಿ ನಾನು ಯಾರನ್ನ ಜ್ಞಾಪನಿಸ್ಕೊಬೇಕು ಅಂತ ಹೇಳ್ತೀನಿ ಅಂದ್ರೆ, ಮೇನ್ ಮೇನ್ ಆಗಿ ನಮ್ಮ ಟ್ರಸ್ಟ್ನ ಸದಸ್ಯರು ನಮ್ಮನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಪ್ರಕಾಶಣ್ಣ.
ಎಲ್ಲ ಊಟದ ವ್ಯವಸ್ಥೆ ಇರ್ಬೋದು, ನಮ್ಮ ಆರ್ಗನೈಸೇಷನ್ ಇರ್ಬೋದು, ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿದ್ದಾರೆ. ನಮ್ದು ಟ್ರಸ್ಟಲ್ಲಿ ರಿಜಿಸ್ಟರ್ಡ್ ಇದೆ. ಈ ಟ್ರಸ್ಟ್ನಲ್ಲಿ ಮಾಮೂಲಿ ಸಮಾಜಮುಖಿ ಕೆಲಸಗಳು, ಟೂರ್ನಮೆಂಟ್ ಆರ್ಗನೈಸೇಷನ್ನು, ಮತ್ತೆ ಹೆಲ್ತ್ ಡ್ರೈವು, ವ್ಯಾಕ್ಸಿನೇಷನ್ನು, ಅಡಾಪ್ಷನ್ನು ಇವೆಲ್ಲ ಮಾಡ್ತೀವಿ. ಎಲ್ಲ ಟೂರ್ನಮೆಂಟ್ ಆರ್ಗನೈಸರ್ಸ್ಗಳಿಗೂ ನಾನು ಏನು ವಿನಂತಿ ಕೇಳ್ಕೊತೀನಿ ಅಂದರೆ, ನಿಮ್ಗೆ ಏನಾದ್ರು ಮಾಹಿತಿ ಬೇಕಾದರೆ, ಟ್ರಸ್ಟ್ ಯಾವ ರೀತಿ ಮಾಡಬೇಕು ಏನಾದ್ರು ಮಾಹಿತಿ ಬೇಕಾದರೆ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಎಲ್ಲ ಟೂರ್ನಮೆಂಟ್ ಅವರು ಟ್ರಸ್ಟ್ ಮಾಡಿಕೊಂಡ್ರೆ ಬರೀ ಟೂರ್ನಮೆಂಟ್ ಮಾಡಬೇಕು ಅನ್ನೋದೇನಿಲ್ಲ. ಟೂರ್ನಮೆಂಟ್ ಬಿಟ್ಟು ಹಕ್ಕಿಗಳಿಗೆ ನಾವು ಸ್ಪಂದಿಸ್ಬೋದು, ಹಕ್ಕಿಗಳ ಏಳಿಗೆಗೆ ನಾವು ದುಡಿಬೋದು. ಅದರಿಂದ ಟ್ರಸ್ಟ್ ಯಾವ ರೀತಿ ಮಾಡ್ಕೊಬೇಕು ಅಂತ ಎಲ್ಲ ತಿಳಿಸ್ಕೊಡ್ತೀನಿ ಮಾಹಿತಿನ. ಈ ಟ್ರಸ್ಟಿಂದ ಉಪಯೋಗನೂ ಇದೆ. ಇದು ಇದು ಟ್ರಸ್ಟ್ ಮುಖಾಂತರ ನಾವು ಮಾಡಿದ್ರೆ ದುಡ್ಡು ಕಾಸು ನೀವು ವ್ಯವಹಾರ ಬರಲ್ಲ, ಯಾರು ಬಂದು ಪ್ರಶ್ನೆ ಮಾಡಲ್ಲ, ಪೊಲೀಸವ್ರು ಕೇಳಲ್ಲ. ಇದೆಲ್ಲ ಬಿಟ್ಟು ನಾವು ದುಡ್ಡು ಕಾಸು ಎಲ್ಲ ತೋರಿಸ್ಕೊಂಡು ಪೋಸ್ಟಲ್ಲಿ ದುಡ್ಡ ದುಡ್ಡೆಲ್ಲ ಹಾಕೊಂಡು ತೋರಿಸಿದ್ರೆ ಅದು ಪ್ರಾಬ್ಲಮ್ ಆಗುತ್ತೆ. ನಮ್ದು ಯಾವುದೇ ಟೂರ್ನಮೆಂಟ್ ಬುಕ್ಕಲ್ಲಿ ಯಾವುದೇ ಪ್ರೈಸ್ ಅಮೌಂಟ್ ಹಾಕಲ್ಲ ನಾನು. ಈಗಿಂದಲ್ಲ, ಆರ್ನೂರೈವತ್ತು ಜನ ಸೇರಿದ್ದಾರೆ, ಯಾರೂ ಕೇಳಲ್ಲ ನನಗೆ ಎಷ್ಟು ಪ್ರೈಸು ಅಂತ. ಯಾಕೆ ಅಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ನಾವು ಇದನ್ನ ಇದು ಟೂರ್ನಮೆಂಟ್ ಕಾಂಪಿಟೇಷನ್ ಥರ ಮಾಡೋದಲ್ಲ, ಸ್ಪಾನ್ಸರ್ಡ್ ಪಿಜನ್ ಸ್ಪೋರ್ಟ್ ಥರ ಮಾಡೋದು ಇದನ್ನ, ದಾನಿಗಳಿಂದ ನಿಮಗೆ ತೆಗೆದು ಕೊಡೋ ರೀತಿ. ಓಕೆ, ನಾನು ಈಗ ಯಾರನ್ನ ಅಂದರೆ ಮೇಯ್ನಾಗಿ tournament organisers local area wise ಇರ್ತಾರಲ್ಲ, ಡಿಸ್ಟಿಕ್ ವೈಸು, ಚಾಮರಾಜನಗರದಿಂದ ಹಿಡಿದು ಗದಗ ಗಂಟ ಎಲ್ಲ ಟೂರ್ನಮೆಂಟ್ ಆರ್ಗನೈಸರ್ಸ್ಗಳಿಗೂ ನಮ್ಮ ಟೂರ್ನಮೆಂಟಲ್ಲಿ ರೆಫ್ರಿಗಳಾಗೋಗಿ ಬೆಳಗ್ಗೆ ಐದು ಗಂಟೆ ಇರಲಿ, ಹನ್ನೆರಡು ಗಂಟೆ ಇರಲಿ, ಎರಡು ಗಂಟೆ ರಾತ್ರಿ ಇರಲಿ, ಹೇಳಿದ್ಕೆ ನಾನು ಮರ್ಯಾದೆ ಕೊಟ್ಟು ಪ್ರದೀಪ್ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೋಗಿ ರೆಫ್ರಿ ಮಾಡಿದ್ದಾರೆ. ಬಿಸಿಲಲ್ಲಿ ಕಾಯೋರು ಅವರು, ನಾವು ತಣ್ಣಗೆ ನಳ್ಳಲ್ಲಿ ಮೊಬೈಲಲ್ಲಿ ಜೋರಾಗೇನೋ ಇದು ಮಾಡ್ಬಿಡ್ಬೋದು. ಕಂಪ್ಲೀಟ್ ಆಗ್ಬೇಕಾದ್ರೆ ರೆಫ್ರಿಗಳ್ದು ಬಹಳ ಮುಖ್ಯ ಇದೆ. ಆರ್ನೂರೈವತ್ತು ಜನ ನನಗೆ ನನ್ನ ಬೆಲೆ ಕೊಟ್ಟು ಮಾಡಿದ್ದಾರೆ ರೆಫ್ರಿನ. ಟೂರ್ನಮೆಂಟ್ ಆರ್ಗನೈಸರ್ಸು ಡಿಸ್ಟಿಕ್ ವೈಸು ಒಂದು ಡಿಸ್ಟಿಕಲ್ಲಿ ಸುಮಾರು ಐದು ಜನ ಇದ್ದಾರೆ. ಎಲ್ಲ ಡಿಸ್ಟಿಕಲ್ಲೂ ತುಂಬ ಹೆಲ್ಪ್ಫುಲ್ ಆಗಿದ್ದಾರೆ, ಎಲ್ಲರೂ ಫ್ರೆಂಡ್ಸೇ. ಇವತ್ತೆಲ್ಲ ಬಂದಿದ್ರು, thank you. Tournament ಫಂಕ್ಷನ್ನ ಯಶಸ್ವಿಗೊಳಿಸಿದ್ರಿ. ಇದೇ ರೀತಿ ಈ ಪ್ರತಿ ವರ್ಷನೂ ಒಂದು ಟೂರ್ನಮೆಂಟ್ ಅವರು ಇನ್ನೊಂದು ಟೂರ್ನಮೆಂಟ್ಗೆ ಹೆಲ್ಪ್ ಮಾಡಬೇಕು. ಇದೆಲ್ಲ ತುಂಬ ಏನಂದರೆ ಹೆಕ್ಟಿಕ್ ಕೆಲಸ, ಪ್ರಾಸೆಸಿಂಗ್ ಕೆಲಸ. ನಾವೆಲ್ಲ ಚಿಕ್ಕ ವಯಸ್ಸವರು, ನಮ್ಗೆ ಇದೆಲ್ಲ ತಡ್ಕೊಳಕ್ಕಾಗಲ್ಲ ಇದನ್ನ. ಈ ವರ್ಷನೇ ನನಗೆ ತುಂಬ ಜಾಸ್ತಿ ಜನ ಇರೋದ್ರಿಂದ ಈ ಈ ಸರ್ಟಿಫಿಕೇಟ್ ಮಾಡಿಸೋದಕ್ಕೆ, ಈ ಮೊಮೆಂಟೋಗಳು ಮಾಡಿಸೋದಕ್ಕೆ, ಇವಕ್ಕೆಲ್ಲದಕ್ಕೂ ಟೈಮ್ ತುಂಬ ಹಿಡಿದ್ಬಿಡ್ತು ನಮಗೆ. ಅದರಿಂದ ನಾನೇನು ಹೇಳ್ತೀನಿ, ಇವೆಲ್ಲನೂ ತಿ ಪ್ರೊಸೀಜರ್ ಆಗಿ ಮಾಡಿಕೊಂಡು ಟೂರ್ನಮೆಂಟ್ನ ನಾವು ಮಾಡ್ತಾ ಇರೋದು ನಮಗೆ ಸರಿ, ನಮಗೆ ತುಂಬ ಸರಿ ಇರಬೇಕು ಟೂರ್ನಮೆಂಟ್ನ. ಒಂದೇ ಒಂದು ತೊಂದರೆ ಆದರೆ ಮೂವತ್ತು ನಲ್ವತ್ತು ಜನ ಟೂರ್ನಮೆಂಟ್ ಕಟ್ಟಿರ್ತಾರೆ, ಅವ್ರಿಗೆಲ್ಲ ಮೋಸ ಆಗುತ್ತೆ, ನಮಗೆ ನಮಗೂ ಮೋಸ ಆಗುತ್ತೆ ಟೂರ್ನಮೆಂಟ್ ಮಾಡೋರ್ಗು. ಅದರಿಂದ ನಿಮಗೆಲ್ಲ ಏನು ಹೇಳ್ತೀನಿ ಅಂದರೆ, ಅಕ್ಕಿ ಶೋಕಿನ ಬರೀ ಟೂರ್ನಮೆಂಟ್ಗಳೇ ಅಂತ ಅಲ್ಲ, ಈ ರೀತಿ ವಿಶ್ವ ಈಗೆಲ್ಲ ನಾವು ಯಾರು ರಿಲೇಷನ್ ಇರ್ಬೋದು, ನಾವೊಂದು ಫಂಕ್ಷನ್ ಮಾಡಿರೋದಕ್ಕೆ ಬೆಲೆ ಕೊಟ್ಟು ಬಂದಿದ್ದೀರಾ, ಎಲ್ಲರೂ ಅದೇ ಫ್ಯಾಮಿಲಿ ರೀತಿ ಇರೋಣ, ಒಳ್ಳೆ ಅಕ್ಕಿ ಬಿಡೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಬಿಸಿಲಿರುತ್ತೆ, ಒಳ್ಳೆ ಅಕ್ಕಿ ಮಾಡ್ರಿ, ಎಲ್ಲರಿಗೂ ಒಳ್ಳೇದಾಗಲಿ sir. Thank you, thank you
ನೋಡಿ, ಒಂದು ಒಂದು ಬಿಸ್ನೆಸ್ ಅಲ್ಲಿ ದುಡ್ಡು ಮಾಡೋದಾದ್ರೆ ಬಹಳಷ್ಟು ದಾರಿಗಳಿದೆ. ಈಗ ಅಕ್ಕಿ ಶೋಕಿಲಿ ಹೆಸರು ಮಾಡ್ಬೇಕಂತ ಹೇಳಿದ್ರೆ ಬಹಳ ಕಷ್ಟ. ಅಂತದ್ರಲ್ಲಿ ನಮ್ಮ ಪ್ರದೀಪ್ ಅವರು ಸುಮಾರು ಒಂದು ಆರ್ನೂರು ಕರ್ನಾಟಕದಾದ್ಯಂತ ಒಂದು ಆರ್ನೂರು ದಾವಡಿಗೆ ಎಂಟ್ರಿ ಕೊಟ್ಟು ಅದನ್ನ ರೆಫ್ರಿ ಅರೇಂಜ್ ಮಾಡಿ ಪ್ರತಿಯೊಂದನ್ನ ಮಾಡಿ ಅಷ್ಟೊಂದು ಒಂದು ಅಕ್ಕಿ ಶೋಕಿಲಿ ಇಡೀ ಕರ್ನಾಟಕದಾದ್ಯಂತ ಅಷ್ಟು ಹೆಸರು ಮಾಡಿದಾರ ಅಂತ ಹೇಳಿದ್ರೆ ನಮ್ಮ ಪ್ರದೀಪ್ ಅವ್ರಿಗೆ ಒಂದು ನನ್ ಕಂಗ್ರಾಚುಲೇಷನ್.
sir. ನಾನು ಕಲರ್ ಮಾಡಲ್ಲ ಸರ್, ನಾನು ಕಲರ್ ಮಾಡಿದ್ರೆ ಇನ್ನೂ ಜಾಸ್ತಿ ಆಗೋದು.
ಅದು ಒಂದು ಸಿಂಗಲ್ ಒಂದು ಟೂರ್ನಿಮೆಂಟ್.
ಎಲ್ಲ ಸಿಂಗಲ್ ಟೂರ್ನಮೆಂಟ್.
ಹಾಗೆ ನೋಡಿ, ನಮ್ಮ ಪ್ರದೀಪ್ ಅವ್ರ ಬಗ್ಗೆ ನಮ್ಮ ಮಕ್ಸೂದ್ ಬೈ ಅವರು ಒಂದೆರಡು ಮಾತಾಡ್ಬೇಕು. ಅವ್ರಿಗೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಒಂದು ಯಾವತ್ತೊಂದು ಪ್ರೋತ್ಸಾಹ ಮಾಡಿ ಬಹಳ ಸಪೋರ್ಟ್ ಮಾಡಿದಾರಂತೆ.
ಅವನಿಗೆ ಹುಷಾರಿಲ್ಲ, ನಮ್ ಅವನಿಗೆ ಹುಷಾರಿಲ್ಲ. ನಾನೇ ಮಾತಾಡ್ತೀನಿ ಬಿಡಿ, ನಾನೇ ಮಾತಾಡ್ತೀನಿ ಸರ್.
ಹೌದಾ, ಸರಿ ಆಯ್ತು. ನೋಡಿ ಮತ್ತೆ
ನಮ್ಮ ನನಗೆ ಆ್ಯಕ್ಚುಲ್ ಆಗಿ ನಮ್ಮ ಬ್ರದರು ಮಕ್ಸೂದ್ ಅವರು ನಮಗೆ ಮೊದಲು ಒಂದು ಮುಕ್ಕಾಲು ಗಂಟೆ ಅಕ್ಕಿ ಬಿಡಿಸ್ದೆ. ಫಸ್ಟು ಟೂರ್ನಮೆಂಟ್ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಫಸ್ಟು ಹೇಳ್ಕೊಟ್ಟವನೇ ಇವನು. ನಮ್ಗೆ ಯಾವುದೇ ಲೆಕ್ಕಾಚಾರದಲ್ಲೂ ಯಾವುದೇ ರೀತಿ ಸಹಾಯದಲ್ಲೂ ನಮ್ಮ ಬ್ರದರು, ನಮ್ಮ ಟ್ರಸ್ಟ್ ಮೆಂಬರು, ನಮ್ಮ ಮಕ್ಸೂದ್ ಅವರು ಸುಮಾರು ಸುಮಾರು ಸಾವಿರಾರು ಅಕ್ಕಿಗಳನ್ನ ದಾನ ಮಾಡ್ಬಿಟ್ಟಿದ್ದಾರೆ. ಸಾವಿರಾರು ಅಕ್ಕಿ ಸಾಕ್ತಾ ಇದ್ದಾರೆ. ಅಕ್ಕಿ ಶೋಕಿಲಿ ಬಹಳ ಉತ್ತಮರು. ಹಾ, ಅವ್ರ ಡೆಡಿಕೇಶನ್ ಲೆವೆಲ್ಲೇ ಬೇರೆ. ಮನ್ಗೆ ಎಲ್ಲ ಅಕ್ಕಿ ಎರಡು ಗಂಟೆ ಮೂರು ಗಂಟೆ ಗಂಟೆ ಮೇವು ಹಾಕೊಂಡಿರ್ತಾರೆ. ಈ ವರ್ಷ ಒಳ್ಳೇದಾಗ್ಲಿ, ಅವರು ಅಕ್ಕಿ ಬಿಡ್ಬೇಕು, ಬಿಡಿಸ್ತೀವಿ ಅಕ್ಕಿ. ನಮ್ ದಾವಡಿ ಅದು ಸರ್, ಅಕ್ಸಾ ದಾವಡಿ.
ನೋಡಿ, ಈಗ ನಮ್ಮ ಪ್ರದೀಪ್ ಅವರು ಬಹಳ ಒಳ್ಳೆ ಮಾತು ಹೇಳಿದ್ರು. ನೋಡಿ, ಈಗ ಅಕ್ಕಿ ಶೋಕಿಲಿ ಇದು ಜಾತಿ ಭೇದ ಭಾವ ಮಾಡೋರು ಬಹಳ ಜನ ಇದ್ದಾರೆ. ಅಂತದ್ರಲ್ಲಿ ನೋಡಿ ನಮ್ಮ ಪ್ರದೀಪ್ ಅವ್ರಿಗೆ ನಮ್ಮ ಮಕ್ಸೂದ್ ಅವರು ತಮ್ಮನ್ ರೀತಿಲಿ ಬಹಳಷ್ಟು ಒಂದು ಸಹಾಯನ ಮಾಡಿ ಒಂದು ಬಹಳ ಪ್ರೋತ್ಸಾಹ ಮಾಡಿದಾರಂತೆ.
ನಮ್ ಬ್ರದರ್ ಬ್ರದರ್ ಸರ್
ಈ ಟೂರ್ನಿಮೆಂಟ್ ಒಳ್ಳೆ ರೀತಿಲಿ ಬೆಳೀಲಿ, ಈ ತರ ಮಾಡು ಈ ತರ ಮಾಡು ಅಂತ ಅವ್ನಿಗೆ ಎನ್ಕರೇಜ್ ಮಾಡ್ಲಿ ಅಂತ ಹೇಳಿ ಪ್ರತಿಯೊಂದ್ರಲ್ಲೂ ನಿಂತವ್ರನ್ನ ಬಹಳ ಸಹಾಯ ಮಾಡಿದ್ದಾರೆ. ಹಾಗೆ ನೋಡಿ, ಇದೊಂದು ನಮ್ಮ ಪ್ರದೀಪ್ ಅವರ ಬಹಳ ಆತ್ಮೀಯರಾದಂತ ನಮ್ಮ ಹುಸೇ ಗದಗ್ ಬೈ, ಗದಗಿಂದ ಬಂದಿರುವಂತ ನಮ್ಮ ಹುಸೇನ್ ಬಿ ಅವರು ಸಹ ಬಂದಿದ್ದಾರೆ.
ಸರ್.
ಈಗ ನಾವು ಬರೀ ಸೌತಲ್ಲಿ ಇದ್ದೋ, ಎಲ್ಲಿ ಆ, ದಾವಣಗೆರೆ ಡಿಸ್ಟಿಕ್ ಕೆಳಗಡೆ ಇದ್ದೋ. ನಮ್ಮ ಧೈರ್ಯ ಆರು ಜಿಲ್ಲಾ ಗದಗ ಟೂರ್ನಮೆಂಟ್ ಆರ್ಗನೈಸರ್ ನಮ್ಮ ಹುಸೇನಣ್ಣ ಅವರು ಅಕ್ಕಿ ಚಾನ್ಸ್ ಕೊಡು ಅಂದ್ರೆ ಅಲ್ಲಿ ಮೇಲ್ಗಡೆ ನೆನೆ ಸುಮಾರು ನೂರ ಎಂಬತ್ತು ಸೀಲ್ ಅಕ್ಕಿ ಬಿಡಿಸವ್ರೆ ನಮಗೆ. ರೆಫ್ರಿ ಯಾವುದೇ ಡಿಸ್ಟಿಕ್, ಗದಗ ಇರ್ಬೋದು, ಆ, ಧಾರವಾಡ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಹುಬ್ಳಿ ಇರ್ಬೋದು, ಗದಗ ಇರ್ಬೋದು, ಅಣಿಗೇರಿ ಇರ್ಬೋದು, ಎಲ್ಲ ಡಿಸ್ಟಿಕ್ಕಲ್ಲೂ ರೆಫ್ರಿ ಇವತ್ತು ಸಂಜೆ ಹತ್ತು ಗಂಟೆಲೂ ರೆಫ್ರಿ ಬೇಕು ಅಂದರೆ ಕಳ್ಸ್ಕೊಡ್ತಾರೆ. ನಮ್ಮ ಟೂರ್ನಮೆಂಟ್, ಅವ್ರ ಟೂರ್ನಮೆಂಟಲ್ಲೂ ನಾವು ಹೋಗ್ತೀವಿ. ಅವ್ರ ಗದಗ್ಗೆ, ನಮ್ಮ ಟೂರ್ನಮೆಂಟ್ಗೂ ಬರ್ತಾರೆ. ನಮ್ಮ ಏನಂದ್ರೆ ಟೂರ್ನಮೆಂಟ್ ಆರ್ಗನೈಸರ್ಸ್ ಅಲ್ಲೆಲ್ಲ ನಾರ್ತ್ ಕರ್ನಾಟಕದಲ್ಲಿ ಗಾಡ್ ಫಾದರ್ ಇದ್ದಂಗೆ ನಮ್ಗೆ ಹುಸೇನ್ ಅಣ್ಣ, ನಮ್ಮ ಹುಲ್ಕೋಟೆ ಓದುಗೌಡ್ರು, ಇವರ ಶಿಷ್ಯ ಬಳಗ ಅವರು, ಇವರು ನಮ್ಮ ನಾಗರಬಾವಿ ಪ್ರಕಾಶಣ್ಣ, ಇವರೆಲ್ಲರೂ ನಮಗೆ ತುಂಬಾ ಸಲಹೆ ಕೊಡ್ತಾರೆ. ಟೂರ್ನಮೆಂಟ್ ಈ ರೀತಿ ಮಾಡಬೇಕು, ಒಳ್ಳೆ ರೀತಿ ನಡೆಸ್ಬೇಕು ಅಂತ. ನಮಗೂ ಅವರ ಆ ಆಶಯದಡಿಲಿನೇ ನಾನು ಟೂರ್ನಮೆಂಟ್ ಮಾಡ್ತಾ ಇರೋದು. ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ತೀವಿ ಸರ್. Thank you.
ಧನ್ಯವಾದಗಳು ಸ್ನೇಹಿತರೆ. ನೋಡಿ, ಈಗ ಎಂಟನೇ ವರ್ಷದ ಬಹುಮಾನ ವಿತರಣೆ ಕಾರ್ಯಕ್ರಮ ಇವತ್ತು ಮುಕ್ತಾಯಗೊಂಡಿದೆ K G P F ನ. ನೋಡಿ, ಇದೊಂದು ಕಾರ್ಯಕ್ರಮನ ಬಹಳ ಅದ್ಭುತ ರೀತಿಯಲ್ಲಿ ನಡೆಯಲಿಕ್ಕೆ ಒಂದು ಮುಖ್ಯವಾದ ಕಾರಣ ಆಗಿರುವಂತ ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮ Pigeon Pulse, ನಮ್ಮ ಮಂಜುನಾಥ್ ಅವರು ತಮ್ಮ ಅತ್ಯುತ್ತಮವಾದ ಸಮಯವನ್ನು ನಮ್ಗೆ ನೀಡಿ ಇದೊಂದು ಚಾ ಇದೊಂದು ಕಾರ್ಯಕ್ರಮನ ಲೈವ್ ಆಗಿ ತೋರಿಸಿದ್ರು. ಹಾಗೆ ನಮ್ಮ ಗಣ್ಯರ ಇಂಟರ್ವ್ಯೂನು ಸಹ ಮಾಡಿದೀವಿ. ನಮ್ಮ ಈ ಮಂಜುನಾಥ್ ಅವ್ರನ್ನ, ಈ ಚಾನೆಲ್ನ, Pigeon Pulse ಅನ್ನೋ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಇದೊಂದು ಚಾನೆಲ್ನ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದ.